ಔಷಧಿ ಕೇಂದ್ರದಲ್ಲಿ ಒಂದು ಶೀಟ್ ಬಿ ಪಿ ಟ್ಯಾಬ್ಲೆಟ್ ತಗೋಬೇಕಂತ ಕೇವಲ ಹದಿನೆಂಟು ರೂಪಾಯಿ, ಮುನ್ನೂರು ರೂಪಾಯಿಯಲ್ಲಿ ಹದಿನೆಂಟು ರೂಪಾಯಿಯಲ್ಲಿ ಯಾವುದು ಜಾಸ್ತಿ ಆಯ್ತು? ಇವರು ಖಾಸಗಿಗೆ ಜಾಸ್ತಿ ಜನರನ್ನ ದಬ್ಬಿ ಜನರನ್ನ ರಕ್ತ ಹೀರ್ತಕ್ಕಂಥ ಕೆಲಸ ಕಾಂಗ್ರೆಸ್ನವರು, ಕಾಂಗ್ರೆಸ್ ಸರ್ಕಾರ ಇವತ್ತು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇಡೀ ನಮ್ಮ ರಾಜ್ಯಾದ್ಯಂತ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜೇಂದ್ರಣ್ಣನವರ ಒಂದು ನೇತೃತ್ವದಲ್ಲಿ ನಾವು ಇವತ್ತು ಜನೌಷಧಿ ಕೇಂದ್ರಗಳನ್ನ ಮುಚ್ಚಲಾರ್ದಂಗೆ ನಾವು ಅವನ್ನ ಯಥಾಸ್ಥಿತಿ ಪ್ರಾರಂಭ ಇರಬೇಕು. ಸಾಮಾನ್ಯ ಜನರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಎಲ್ಲಾ ಜನಾಂಗ ವರ್ಗದವರಿಗೆ ಈ ಒಂದು ಔಷಧಿಗಳಿಂದ ಅವರಿಗೆ ಬಹಳಷ್ಟು ಒಂದು ಲಾಭದಾಯಕವಾಗಿರೋದ್ರಿಂದ, ಅವ್ರಿಗೆ ಒಳ್ಳೇದಾಗೋದ್ರಿಂದ ಆ ಔಷಧಿ ಕೇಂದ್ರ ಯಾವತ್ತಿಗೂ ಈ ರೀತಿ ತೆರೆದಿರ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಆ, ಮನವಿ ಮಾಡಿಕೊಳ್ತಾ ಇದ್ದೀನಿ. ಯಾಕಂತಂದ್ರೆ ಇಡೀ ನಮ್ಮ ಕರ್ನಾಟಕದಲ್ಲಿ ಒಂದೇ ಜನೌಷಧಿ ಕೇಂದ್ರಗಳು ಇಲ್ಲ, ಈ ದೇಶಾದ್ಯಂತ ಜನೌಷಧಿ ಕೇಂದ್ರಗಳಿದಾವೆ. ಅದಕ್ಕಾಗಿ ನಮ್ಮ ಕರ್ನಾಟಕದಲ್ಲಿ ಒಂದೇ ಇವರು ಜನೌಷಧಿ ಕೇಂದ್ರಗಳನ್ನ ಮುಚ್ಚಿತ್ತು ಅಂತ ಹೇಳಿ ಇವತ್ತು ಹೇಳಿಕೆ ಕೊಡ್ತಾ ಇದ್ರೆ ಇದು ಒಂದು ದುರಂತ, ಏನ್ ದುರಂತ ವಿಷಯ. ಯಾಕಂತಂದ್ರೆ ಬಡವರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಸಿಗ್ತಕ್ಕಂತ ಏನು ಸ ಏನು ಮಾತ್ರೆಗಳು ಇವತ್ತು ಅನ್ನ ಯಾವ್ದು ಇಂದಿರಾ ಕ್ಯಾಂಟೀನ್ ಅಂತ ಮಾಡಿದ್ರು, ಅದಕ್ಕೆ ನಾವ್ ಯಾರು ಅಬ್ಜೆಕ್ಷನ್ ಮಾಡಿಲ್ಲ. ಇವತ್ತು ಬಡವರು ಕೂಲಿ ದುಡ್ಕೊಂಡು ತಿನ್ನಂತವ್ರಿಗೆ ಅಲ್ಲಿ ಉಚಿತವಾಗಿ ಕಡಿಮೆ ದರದಲ್ಲಿ ಅನ್ನ ಸಿಗುತ್ತಂದ್ರೆ ಅವ್ರಿಗೆ ನಾವು ಆ, ಸ್ವಾಗತ ಮಾಡ್ತೀವಿ, ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಅದೇ ರೀತಿ ಇದು ಕೂಡ ಒಂದು ಕೇಂದ್ರ ಸರ್ಕಾರ ನಮ್ಮ ಮೋದಿ ಅವರು ಮಾಡಿರ್ತಕ್ಕಂಥ ಒಂದು ಜನೌಷಧಿ ಕೇಂದ್ರ ಯಥಾಸ್ಥಿತಿ ಇದು ಮುಂದುವರಿಬೇಕು. ಯಾವುದೇ ಕಾರಣಕ್ಕೂ ಇಂಥ ಜನೌಷಧಿ ಕೇಂದ್ರಗಳು ಮುಚ್ಚಲಿಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಯಾವತ್ತಿಗೂ ಬಿಡೋದಿಲ್ಲ. ಅದು ಏನಾರ ಆಯ್ತಂತಂದ್ರೆ ಮತ್ತೆ ಎಲ್ಲಾ ತಾಲೂಕು ಕೇಂದ್ರಗಳನ್ನ ಉಗ್ರವಾದ ಹೋರಾಟ ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸುತ್ತಾ, ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೆ ವಂದಿಸಿ ನಾನು ಒಂದೆರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ.